ಹಲೋ ಹಲೋ ಯಾರು ಹಲೋ ನಾವು ಮಹೇಂದ್ರ ಅಂತ ಹಾ ಇದು ಲೋನು ಕೊಡ್ತಾರಂತ ನಂಬರ್ ಹಾಕಿದ್ರು ನೀವೇ ಲೋನ್ ಕೊಡಾರ ಸ ಲೋನ್ ಹಾ ಲೋನ್ ಲೋನ್ ಅಂದ್ರ ವೆಬ್ಸೈಟ್ ಅದ್ರಲ್ಲಿ ನಂಬರ್ ಸಿಗ್ತು ಲೋನ್ ಅಂದ್ಬಿಟ್ಟು ನಿಮ್ದು ನಂಬರ್ ಇತ್ತು ಅದಕ್ಕೆ ಲೋನ್ ಕೊಡ್ತೀರಾ ಲೋನ್ ಕೊಡ್ತೇವೆ ಅಂತ ಈ ನಂಬರ್ ಹಾಕಿದ್ರಾ ಹಾಕಿದ್ರು ಆ ಹಾ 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 ಲೋನು ಓಕೆ ಓಕೆ ಅದೇ ಅದೇ ನಮ್ಗೆ ಬೇಕಾಗಿತ್ತು ಒಂದು ಐವತ್ ಸಾವಿರ ಆಮೇಲೆ ನೆಕ್ಸ್ಟ್ ಅದ್ಕೆ ತೀರ್ಸಿ ಒಂದು ಲಕ್ಷನ ತೆಗ್ಬೋದು ಹಾ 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 ನಂಬರ್ ನೋಡಿದ್ ಇದ್ರಲ್ಲಿ ಈ ತರ ಕೊಟ್ಟಿದ್ರಲ್ಲ ಅದ್ಕೆ ಮಾಡ್ದೋ ಹಾ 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 ನಮ್ ನಂಬರ್ ಇದೆಯಾ ಅದ್ರಲ್ಲಿ ಆಯ್ತಾಯ್ತು ಕೊಡ್ತೀವಿ ಲೋನ್ ಕೊಡ್ತೀವಿ ಅದೇ ಅದ್ ಹೆಂಗೆ ಏನು ಹೆಂಗೆ ಅಂದ್ರೆ ಅದಕ್ಕೆ ನಮ್ಮ ಮ್ಯಾನೇಜರ್ ಇದ್ದಾರೆ ಏಜೆಂಟ್ ಇದ್ದಾರೆ ಇಬ್ರು ಅದಕ್ಕೆ ಅಲ್ಲ ನಾವು ಓನರು ಇದಾರೆ ಹರ್ಷೇಂದ್ರ ಅಂತ ಒಬ್ಬರು ಇದಾರೆ ಟ್ವೆಂಟಿ ಫೋರ್ ಅವರ್ ಕೆಲಸ ಆಗುತ್ತೆ ಮಾಡ್ತಾರೆ ಹರ್ಷೇಂದ್ರ ಅಂತ ಒಬ್ರು ಇನ್ನೊಬ್ರು ವೀರೇಂದ್ರ ಅಂತ ಹರಿಶ್ಚಂದ್ರ ಅಂದ್ರೆ ಹರಿಶ್ಚಂದ್ರ ಅಲ್ಲ ಹರ್ಷೇಂದ್ರ ಅಂತ ಒಬ್ರು ಮ್ಯಾನೇಜರು ಅವರು ಡೇ ಶಿಫ್ಟ್ ಅಲ್ಲಿ ಅವರು ಇರ್ತಾರೆ ಡೇ ಶಿಫ್ಟ್ ಅಲ್ಲಿ ವೀರೇಂದ್ರ ಅಂತ ಇರ್ತಾರೆ ಅವ್ರು ನೈಟ್ ಶಿಫ್ಟಲ್ಲಿ ಹರ್ಷಿಂದ್ರ ಅಂತ ಇರ್ತಾರೆ ಅವ್ರ ಏಜೆಂಟ್ ಅವ್ರ BC ಏಜೆಂಟ್ ದುಡ್ಡು ನಾವ್ ಕೊಡೋದಲ್ಲ ಬ್ಯಾಂಕ್ ನೋಡ್ ಕೊಡ್ತಾರೆ ಬಿಸಿ ಏಜೆಂಟ ಏನ್ ಡೌಟ್ ಬರೋಂಗ ಹೇಳ್ತಾ ಇದ್ರು ಬಿಸಿ ಏಜೆಂಟ್ ಅಂತ ವಿಸಿ ಏಜೆಂಟ್ ಅಂದ್ರೆ ಯಾವ್ದೇ ಇದ್ರಲ್ಲಿ ನಾವ್ ಕೇಳಿದಿವಿ ಅಲ್ಲ ರೀ ನಿಮಗ ದುಡ್ಡು ತಾನೆ ಲೋನ್ ನಾವ್ ಕೊಡಲ್ಲ ಅದು ಬ್ಯಾಂಕ್ ನೋಡ್ ಕೊಡ್ತಾರೆ ಬಿ ಸಿ ಏಜೆಂಟ್ ಅಂತ ಇದ್ರಲ್ಲಾ ಅದಕ್ಕಾಗಿ ಹಾ BC ಏಜೆಂಟ್ ಅಂತ ಅಂದ್ರೆ ಬ್ಯಾಂಕ್ ಇದ್ರ ಇವ್ರಿಬ್ರು ಏಜೆಂಟ್ ಯಾರು ವೀರೇಂದ್ರ ಅಂತ ನಮ್ಮ ಮ್ಯಾನೇಜರ್ ಅವ್ರು ಹಾ ಅವರಿಗೆ ಕೇಳ್ರಿ ನೀವು ವೀರೇಂದ್ರ ಅಂತ ಡೇ ಶಿಫ್ಟ್ ಅಲ್ಲಿ ಅವರು ವರ್ಕ್ ಮಾಡ್ತಾರೆ ನೈಟ್ ಶಿಫ್ಟ್ ಅಲ್ಲಿ ಹರ್ಷೇಂದ್ರ ಅವರು ವರ್ಕ್ ಮಾಡ್ತಾರೆ ಹಾ ಮುಂಚೆ ಒಬರ್ನೆ ಇಟ್ಕೊಂಡಿದ್ವಿ ಮಂಜುನಾಥ್ ಅಂತ ಮ್ಯಾನೇಜರ್ ಓಡಿ ಹೋಗ್ಬಿಟ್ರು ಅವರು ಮಂಜುನಾಥ ಅಂತ ಇದನ್ನ ಯಾಕೆ ಬೇರೆ ತರ ಏನೋ ಮಾತಾಡ್ತಾ ಇದೀರ ಯಾಕೋ ಡೌಟ್ ಬರಂಗೈತದಾ ಸರ್ ಡೌಟ್ ಬರಂಗಂತಂದ್ರೆ ಮತ್ತೆ ನೀವು ಲೋನ್ ಲೋನನ್ನ ನಂಬರ್ ಯಾಕ್ರಿ ಹಂಗ್ ಸಿಕ್ತ ನಿಮಗೆ ಯಾರ್ ಕೊಡ್ತ ನಿಮಗೆ ಇಲ್ಲಿ ವೆಬ್ಸೈಟ್ ಅಲ್ಲಿ ಇತ್ತು ನಿಮ್ದು ನಂಬರ್ ವೆಬ್ಸೈಟ್ ಅಲ್ಲಿ ಇದ್ರೆ ಅವ್ರು ಯಾರು ವೆಬ್ಸೈಟ್ ಅಲ್ಲಿ ಹಾಕಿದಾರೆ ಆ ವೆಬ್ಸೈಟ್ ಕೇಳ್ರಿ ಹೆಸರು ಅದ್ರಲ್ಲಿ ಡೀಟೇಲ್ಸ್ ಬಂದ್ರೆ ನಿಮ್ದೇ ನಂಬರ್ ಸಿಕ್ತದೆ ಯಾವ್ದು ಬರ್ತೀನಿ ಬರಲ್ಲ ರೀ ನನ್ನ ಹೆಸರು ಗಿರೀಶ್ ಮಟ್ಟಣ್ಣ ಹೆಸರು ಕೇಳ್ತೀರಾ ಗಿರೀಶ್ ಮಟ್ಟಣ್ಣ ಅದ್ರ ಮುಂಚೆ ಪೊಲೀಸಲ್ಲೇನೋ ವಿಡಿಯೋ ಮಾಡ್ತಾ ಇದ್ದು ನೋಡ್ತಾ ಇದ್ದೆ ವಿಡಿಯೋದಲ್ಲಿದ್ದೀರಾ ಹಾ ಹೌದು ಸೌಜನ್ಯ ಹೊರಡದಲ್ಲಿ ಹೆಸರು ಗಿರೀಶ್ ಮಠಣ್ಣ ಅವ್ರ ಅಂತ ಅದು ಒಂದ್ ವಿಡಿಯೋ ಯಾವಾಗಲೂ ಒಂದ್ ಸರ್ತಿ ನೋಡಿತ್ತು ಹಾ ಹಾ ಅದೇನೋ ಆ ಆ ವಿಡಿಯೋ ಇದ್ರ ಕಡೆ ಸಸಿ ಧರ್ಮಸ್ಥಳ ಕಡೆ ಯಾವ್ದ ಕಡೆ ಸೌಜನ್ಯ ಅದೇ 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 ಇವುದು ನೋಡಿ ಯಾರು ನಂಬರ್ ಹಾಕಿದಾರೆ ನಮಗ ಗೊತ್ತಿಲ್ಲ ಈ ಅಕ್ರಮ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದಾರಲ್ಲ ಹಾ. ಈ ಸಹ ಧರ್ಮಸ್ಥಳದವರು ಮೀಟರ್ ಬಡ್ಡಿ ಗ್ರಾಮೀಣ ಅಭಿವೃದ್ಧಿ ಹೇಳಿ ನಾವು ಮೀಟರ್ ಬಡ್ಡಿ ಕೊಡಬೇಡಿ ಅಂತ ಒಂದು ಜನ ಜಾಗೃತಿ ಮಾಡ್ತಾ ಇದೀವಿ ಧರ್ಮಸ್ಥಳದ ಮೀಟರ್ ಬಡ್ಡಿ ಮಾಡ್ತಾರಸ ಒಳ್ಳರು ಒಳ್ಳೆಯರು ಏನು ಅಂತ ನಾವೇನ್ ನಾವೇ ಸಂಘರಲ್ಲಿ ಸೇರಿಲ್ಲ ಹಂಗಂತರು ಅಂತಾರೆ ಒಳ್ಳೆ ಇದಾಗ್ ಮಾಡ್ತಾರೆ ಎಲ್ಲಾ ಅಭಿವೃದ್ಧಿ ಮಾಡ್ತಾರೆ ಎಲ್ಲಾ ಜನಗಳಿಗೆ ಸವಲತ್ತು ಕೊಡ್ತಾರೆ ಅಂತ ಎಲ್ಲಾ ಪ್ರಚಾರ ಮಾಡ್ತಾರೆ ನಾವು ಅದಕ್ಕೆ ಸೇರಿಲ್ಲ ಆತರ ಹಂಗಂತರಲ್ಲ ಏನ್ಸ ನೀವ್ ಮಾಡ್ತಾರೆ ಪ್ರಚಾರ ಮಾಡ್ತಾರ ಅವ್ರು ಹಂಗಂತ ಹೇಳಿ ಮೀಟರ್ ಬಡ್ಡಿ ವ್ಯವಹಾರ ಮಾಡ್ತಾರ ಅವರು ಮೀಟರ್ ಬಡ್ಡಿ ಮೀಟರ್ ಬಡ್ಡಿ ವ್ಯವಹಾರ ಆಮೇಲೆ ಸೌಜನ್ಯ ಕೊಲೆ ಕೇಸ್ ಕೇಳಿದಿರಾ ರೇಪೆಂಡ್ ಕೇಸು ಅದೇ ಯಾವ್ದೋ ಒಂದು ವಿಡಿಯೋ ನೋಡಿದ್ದೆ ಅಷ್ಟೇ ನೋಡಿದ್ರೆ ಸೌಜನ್ಯ ಗೊತ್ತಾಯ್ತು ಸೌಜನ್ಯ ಬಗ್ಗೆ ಗೊತ್ತ ನಿಮ್ಗೆ ಹನ್ನೆರಡು ವರ್ಷನಾಗಿತ್ತು ಈಗ ಈಗ ಕೇಳ್ರಿ ಇಲ್ಲಿ ತಮ್ಮ ಹೆಸರು ಏನ್ ಅಂತ ಹೇಳಿದ್ರಿ ಮಹೇಂದ್ರ ಅಂತ ಮಹೇಂದ್ರ ಅಂತ ನಾವ್ ಹಾಸನ್ ಹಾಸನದವ್ರ ಈಗ ಒಂದು ಇದನ್ನ ಸಿಗ್ಬಲ್ ಕೂತಾನೆ ಯಾರಂತ ಹೇಳಿ ಅಂತ ಸಿಗ್ಬೇಕ್ ತಾನೆ ಮಾಡ್ದವ್ನು ಸಿಗ್ಬೇಕು ಸಿಗ್ಬೇಕು ಕೊಲೆ ಆಗಿದ್ ನಿಜ ಎಲ್ಲರಿಗೂ ಗೊತ್ತೈತೆ ನೋಡಿದಾರೆ ಪೇಪರ್ ಟಿವಿ ಅಲ್ಲಿ ಎಲ್ಲಾ ಬಂದೈತೆ ಮಕ್ಳ್ ಕಳ್ಕೊಂಡ್ ಅವ್ರ ಕೇಳ್ಬೇಕಂತ ಅವ್ರ ಮಕ್ಳ ಕಳ್ಕೊಂಡಿದಾರೆ ಯಾರೇ ಆದ್ರೂ ಸಿಗ್ಬೇಕಲ್ಲ ಈಗ ಪೊಲೀಸ್ ಇಲಾಖೆಯಲ್ಲಿ ಯಾರಾದ್ರೂ ಹಿಡದೆ ಹಿಡಿತಾರಲ್ಲ ಯಾಕೆ ಕಳ್ಳನಾಗ್ಲಿ ಆಯ್ತು ಅದಕ್ಕಿಂತ ಮುಂಚೆ ಅದ್ರ ಕೇಳ್ರಿ ಮಹೇಂದ್ರ ಅವರೇ ಅದಕ್ಕಿಂತ ಮುಂಚೆ ಅದೇ ಧರ್ಮಸ್ಥಳದಲ್ಲಿ ಆನೆ ಅಂತ ಹೇಳಿ ಪಾಪ ಅವ್ರು ಆನೆ ಮಾವುತ್ರು ಹ ಇಬ್ರದ್ದು ಅಣ್ಣ ತಂಗಿ ಕೊಲೆ ಆಯ್ತು ಅದು ಸಿಕ್ಕಿಲ್ಲ. ಆರೋಪ ಇರೋದು ಇವ್ರ ಮೇಲೆ ನೀವ್ ಹೇಳ್ತಿರಲ್ಲ ಬಾರಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾವ್ರಿ ಅಂತ ಹೇಳಿ ಅದೇ ಅದು ಎಲ್ಲಾ ಕಡೆಗೂ ಅದೇ ಪ್ರಚಾರ ಓದೈತೆ ಅವ್ರ ಮೇಲೆ ದೇವರು ನಡೆದೋಗ ದೇವ್ರು ಅವ್ರಿಗೆ ಅಲ್ಲಿ ಹೋದ್ರೆ ಧರ್ಮಸ್ಥಳಕ್ ಹೋದ್ರೆ ಏನೋ ದುಡ್ಡು ಇಲ್ಲ ಗಿಡ್ ಇಲ್ಲ ಏನೋ ಪ್ರಾಬ್ಲಮ್ ಇದೆ ಬಸ್ ಚಾರ್ಜ್ ಇಲ್ಲ ಅಂದ್ರು ಸಹ ಅವ್ರಿಗೆ ಬಸ್ ಚಾರ್ಜ್ ಎಲ್ಲ ಬಸ್ ಚಾರ್ಜ್ ಎಲ್ಲ ಇವ್ರ ಗುಡ್ಸಲ್ದಲ್ಲಿದ್ದವ್ರಿಗೆ ಅಲ್ಲಿ ಎರಡು ಹೆಣ ಬಿದ್ದು ಅದು ಆರೋಪ ಇವ್ರ ಮೇಲೆ ಬಂತು ಅವಾಗ ಆರೋಪಿ ಸಿಗ್ಬೇಕು ಹೋಗಲ್ಲಪ್ಪ ಡಬಲ್ ಮಾಡ್ರ ಆದ್ರೆ ಕೊಲೆ ಮಾಡದೊಂದು ಸಿಗ್ಬೇಕ ಬೇಡ ಸಿಗ್ಬೇಕು ಸಿಗ್ಬೇಕು ಅದಿಂತ ಮುಂಚೆ ಪದ್ಮಲತ ಪದ್ಮಲತಾ ಅಂತ ಒಂದು ಹುಡುಗಿತ್ತು ಹದಿನೇಳು ವರ್ಷದ ಹುಡುಗಿ ಅದು ಸೌಜನ್ಯ ನಂಗೆ ಹುಡುಗಿಯದು ಹ ಅವಳನ್ನು ಕೂಡ ಕೊಲೆ ರೇಪ್ ಮಾಡಿ ಕೊಲೆ ಮಾಡಿದ ಆರೋಪ ಇವ್ರ ಮೇಲೆನೂ ಬಂತು ಇವ್ರ ಸೋದರ ಮಾವಂತ ಯಾರವನು ಪ್ರಭಾಕರ್ ಅಂತ ಹೇಳಿ ಅವನು ಮತ್ತೆ ಇವ್ರ ತಮ್ಮ ಅಂತ ಹೇಳಿ ಅವ್ರ ಸಿಗಬೇಕ ಬೇಡ ಹಿಡಿಬೇಕ ಬೇಡ ಹಿಡಿಬೇಕು ಯಾರು ತಪ್ಪು ಮಾಡಿದ್ರು ಯಾರೇ ಆಗ್ಲಿ ಹಿಡಿಬೇಕಲ್ವಾ ಹ ಅದಾದ ಬಳಿಕ ಅದಕ್ಕಿಂತ ಹಿಂದೆ ಟೀಚರ್ ಅವಳ ಪಾಪ ಟೀಚರ್ ಕಾಲೇಜಲ್ಲಿ ಅಲ್ಲಿ ಕಲ್ಸೋ ಟೀಚರ್ ಮಾಡ್ರಾಯ್ತು ಸುಟ್ಟು ಹಾಕಿದ್ರು ಅದು ಧರ್ಮಸ್ಥಳದಲ್ಲಿನೇ ಬೇರೆ ಎಲ್ಲವಲ್ಲ ಸಿಗಬೇಕು ಹಾ ಈಗ ಮೀಟರ್ ಬಡ್ಡಿ ಪೂರ್ತಿ ನೀವು ಹೇಳಿದ್ರಲ್ಲ ಅಭಿವೃದ್ಧಿ ಮಾಡ್ತಾವ್ರೆ ಅದನ್ನ ಮಾಡ್ತಾರ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ ಜನ ಜಾಗೃತಿ ಮಾಡ್ತಾ ಇದೀವಿ ಎಲ್ಲಾ ಕಡೆನು ಕೂಡ ಬಂದ್ ಆಗ್ತಾ ಇದೆ ಜನಕ್ಕೆ ಇದು ಮೋಸ ಅಂತ ಗೊತ್ತಾಗಿ ಆಗ್ತಾ ಇದೆ ಹಿಂಗಾಗಿ ನಮ್ಮ ನಂಬರು ಎಲ್ಲಾ ವೆಬ್ಸೈಟ್ ಅಲ್ಲಿ ಬೇಕಂತ ನಮ್ಗೆ ಕಾಟ ಕೊಡ್ಬೇಕು ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅಂತ ಹೆಸರು ಅವ್ರು ಈ ಕೊಲೆ ಆಗಿದ್ದಕ್ಕೆ ಪ್ರಶ್ನೆ ಮಾಡಿದ್ರೆ ಅವ್ರದ್ದು ಹಿಂಗೆ ಸೇರ್ಸಿದ್ರು ನಂಬರ್ ಲ್ಯಾಪ್ಟಾಪ್ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಬೇಕಂತ ನಂಬರ್ ಮಾಡಿರಿ ಅಂತ ಹೇಳಿ ಪಾಪ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರದ್ದು ಅವ್ರ ನಂಬರು ಅವ್ರ ಮನೆಯವರ ನಂಬರ್ ಸೇರ್ಸಿದ್ರು ಎಲ್ಲಾರು ಹಿಂಗ ನೀವು ಫೋನ್ ಮಾಡಿದ್ರಲ್ಲ ಈಗ ಹಿಂಗೆಲ್ಲಾರು ಫೋನ್ ಮಾಡಿ ಕಾಟ ಕೊಡ್ಲಿ ಏನೇನಾರ ಕೇಳಿ ಅಂತ ಹಂಗ ಮಾಡ್ತಾವ್ರೆ ಇದು ನಿಮ್ಗೆ ವಾಸ್ತವ ಸ್ಥಿತಿ ಇದು ನಾ ಇಲ್ಲಿ ನೋಡಿದ್ರೆ ಎಲ್ಲಾ ಕಡೆ ಅಂತಾರೆ ಎಲ್ಲಾ ಇದ್ ಮಾಡ್ತಾರೆ ಸಂಘ ಇಲ್ಲ ಎಲ್ಲ ಅಷ್ಟಿದ್ರಿ ಅಂತ ನಂಬಿಕೆ ಆಗಿ ಹೇಳ್ಕೊತಾರೆ ಬಸ್ ಅಲ್ಲಿ ಸಲ ಕಾಣಿಕೆ ದುಡ್ಡು ಕೊಡ್ರಿ ನೀವ್ ಕೊಡ್ರಿ ಕಾಣಿಕೆ ದುಡ್ಡು ದೇವ್ರಿಗೆ ಕೊಡ್ರಿ ದೇವ್ರೇವ್ರ ದೇವಸ್ಥಾನ ಕೇಳ್ರಿ ಕೇಳ್ರಿ ಮಹೇಂದ್ರವ್ರೆ ಅವರೇ ದೇವಸ್ಥಾನ ನಮ್ದು ಹಿಂದೂಗಳ್ ನಮ್ದದು ಮನೆಯವ್ರ ಬರ್ದ್ ಕೊಟ್ಟಾರೆ ಸುಪ್ರೀಂ ಕೋರ್ಟ್ ಒಳಗಡೆ ಇದು ನಿಮ್ಗೆ ಗೊತ್ತಿರ್ಲಿ ನೀವ್ ಯಾರು ಅಂತ ನನ್ ಗೊತ್ತಿಲ್ಲ ನೀವ್ ಕೇಳಿದ್ರಿ ಅಂತ ಹೇಳ್ತಾ ಇದೀನಿ ಹಾ ಅದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳ್ಕೊಂಡು ಬರ್ದು ಕೊಟ್ಟಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಾ ಪ್ರಶ್ನೆ ಮಾಡಿದ್ರೆ ಇದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಉತ್ತರ ಕೊಡ್ಬೇಕು ದೊಡ್ಡವರು ಅಂತ ಅನ್ಸ್ಕೊಂಡವ್ರು ಬಿಟ್ಟು ಹಿಂಗ ನಮ್ ನಂಬರ್ ಅಲ್ಲೇ ಇಲ್ಲೇ ಸೇರಿಸಿ ಲೋನ್ ಬೇಕಾ ಆ ವೆಬ್ಸೈಟ್ ಅಲ್ಲಿ ಸೇರ್ಸೋದು ಹಾ ಲ್ಯಾಪ್ಟಾಪ್ ಬೇಕಾ ಅನ್ನೋ ವೆಬ್ಸೈಟ್ ಅಲ್ಲಿ ಸೇರಿಸಿ ಇಂತಾವೆಲ್ಲಾ ಕಿತ್ತಾಬಿಜೆ ಮಾಡ್ತಾ ಇದಾರೆ ಅವ್ರು

ಇಲ್ಲೆಲ್ಲ ನೋಡೋದು ಹಿಂದೂ ಗಳನ್ನ ಲೆಕ್ಕಾಚಾರ ಹಂಗೆ ಹಂಗೆ ಯಾಮಾರ್ಸಿ ಎಲ್ಲರಿಗು ಯಾಮಾರ್ಸೋದು ಹಿಂಗೆ ನಾವು ಹಿಂದೂ ಗಳು ಅಂತ ತಿಳ್ಕೊಂಡಿದ್ದು ಅವ್ರು ಇದು ಅಂತ ಜಯಂತು ಅಂತ ಗೊತ್ತಿತ್ತಿಲ್ಲ ನಮ್ಗೆ ಆಯ್ತು ನೀವು ಇನ್ನು ಬೇಕಾರೆ ಅದ್ರ ಬಗ್ಗೆ ತಿಳ್ಕೊಳ್ರಿ ಈಗ ನೀವ್ ಅದೇನೋ ಲೋನ್ ಅಂತ ಹೇಳಿದ್ರಲ್ಲ ಅವ್ನಿಗೆ ಕೇಳ್ರಿ ಅವ್ನ್ ಯಾವನ್ ನನ್ ನಂಬರ್ ಹಾಕಿದಾನೆ. ಆ ನಂಬರ್ ಇಸ್ಕೊಳ್ರಿ ಏಜೆಂಟ್ ಬಿ ಸಿ ಏಜೆಂಟ್ ಅದಂತಲ್ಲ ಯಾರು ಮ್ಯಾನೇಜರು ವೀರೇಂದ್ರ ಅಂತ ಅವ್ರು ಕೇಳ್ರಿ ಯಾರ ಹಾಕಿದಾರೆ ಅವ್ರ ಕೇಳ್ರಿ ನೀವು ಯಾರ ಹಾಕಿದಾರೆ ಅವ್ರ ಕೇಳ್ರಿ ಈ ತರ ಮಾಡ್ತಾ ಇದಾರೆ ನಿಮಗೆ ಹಂಗ್ ರಿಟರ್ನ್ ಬರೀರಿ ಅದ್ರಲ್ಲಿ ಸರಿ ನೋಡ್ಬೇಕು ಸರ್ ನಿಮ್ಗೆ ಇದಾಗಿತ್ತು ಪರವಾಗಿಲ್ಲ ಪರವಾಗಿಲ್ಲ